ಯಮ ದಿವಾಕರ ಚಂದ್ರಮಾನವಿ ಸಮರು ಕೋಣಪ ಪ್ರವಹ ಗಧಮರು ದ್ಯುಮಣಿಗಿಂತಲಿ ವರುಣ ನೀಚನು ನಾರದಾಧಮನು. ಸುಮನ ಸಾಸ್ಯ ಪ್ರಸೂತಿ ಭೃಗ ಮುನಿ ಸಮರು ನಾರದ ಗಧಮರತ್ರಿ ಪ್ರಮುಖ ವಿಶ್ವಾಮಿತ್ರ ವೈವಸ್ವತರ ನಲಗಧಮಾ.
ಜಯ ರಾಸೋತ್ಸವರತ ಲಕ್ಷ್ಮೀಶ ಸತತ ಸುಖಾರ್ಣವ ಜಯ ಕಂಜಾಕ್ಷ ಜಯ ಜನನೀಕರ ಪಾಶ ಸುಬದ್ಧ ಹರಣಾನ್ನವನೀತಸ್ಯ ಸುರೇಶ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ಅಣುತಾರತಮ್ಯ ಸಂಧಿ ಪದ್ಯ ಮೂರು. ಯಮ ದಿವಾಕರ ಚಂದ್ರಮಾನವಿ ಸಮರು ಕೋಣಪಗಧ ಪ್ರವಹ ಗಧಮರು ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಯಮದೇವರನ್ನು ಪ್ರಾರಂಭ ಮಾಡಿ ಸಪ್ತರ್ಷಿಗಳ ಪರ್ಯಂತ ಇರುವ ತಾರತಮ್ಯ ಕ್ರಮವನ್ನು ತಿಳಿಸ್ತಾರೆ. ಕೋಣಪ ಎಂದರೆ ಪ್ರಧಾನ ದಿಕ್ಕುಗಳ ಮಧ್ಯೆ ಇರುವ ಮೂಲೆಗೆ ಕೋಣ, ವಿದಿಕ್ಕು ಎಂದು ಕರೀತಾರೆ. ಪ್ರವಹ ವಾಯುವು ವಾಯುವ್ಯ ದಿಕ್ಕಿನ ಕೋಣಾಧಿಪತಿ ಕೋಣಪ. ಪಶ್ಚಿಮ ಮತ್ತು ಉತ್ತರ ದಿಕ್ಕುಗಳ ಮಧ್ಯೆ ಇರುವ ಕೋಣ. ಯಮಧರ್ಮರಾಯ ಧರ್ಮದೇವತೆ. ಜೀವರ ಪುಣ್ಯ ಪಾಪಗಳನ್ನು ನಿಷ್ಕರ್ಷಿಸಿ ಅದಕ್ಕನುಗುಣವಾದ ಫಲಗಳನ್ನು ಕೊಡುವ ಧರ್ಮದೇವತೆ. ದಕ್ಷಿಣ ದಿಕ್ಕಿನ ಅಧಿಪತಿ ವಿವಸ್ವಾನ್ ಎಂಬುವ ಸೂರ್ಯ ದಿವಾಕರ. ಗುರುಹೃದಯ ಪ್ರಕಾಶಿಕಾ ಟೀಕಾದಲ್ಲಿ ಸವಿತೃನಾಮಕ ಸೂರ್ಯ ಅಂತ ಕೊಟ್ಟಿದ್ದಾರೆ. ಚಂದ್ರದೇವರು ನಿಷಾಧಿಪತಿ, ದಿಗ್ದೇವತೆ, ವನಸ್ಪತಿಗಳಿಗೆ ಮುಖ್ಯಾಭಿಮಾನಿ. ಮಾನವಿ ಎಂದರೆ ಸ್ವಯಂಭುವ ಮನುವಿನ ಪತ್ನಿ ಶತರೂಪಾದೇವಿ. ಈ ನಾಲ್ವರೂ ತಮ್ಮ ತಮ್ಮಲ್ಲಿ ಸಮಾನರು, ಸಮರು. ಇವರು ಹನ್ನೆರಡನೇ ಕಕ್ಷಾಪನ್ನರು. ಇವರು ಕೋಣಪನಾದ ಪ್ರವಾಹ ವಾಯುವಿಗಿಂತ ಅವರರು, ಕೋಣಪ ಪ್ರವಾಹ ಗಧಮರು. ವರುಣದೇವರು ಗಂಗಾಪತಿ, ಆಪ್ತತ್ವಾಭಿಮಾನಿ ಹಾಗೂ ರಸಾಭಿಮಾನಿ ದೇವತಾ. ವರುಣನು ಉಮಾದಿ ಶತರೂಪ ಪರ್ಯಂತ ನಾಲ್ವರಿಗಿಂತ ಅಧಮನು, ಹದಿಮೂರನೇ ಕಕ್ಷದ ದೇವತೆ. ನಾರದ ಮಹರ್ಷಿ ಬ್ರಹ್ಮನ ಪುತ್ರರು, ತ್ರಿಲೋಕ ಸಂಚಾರಿಗಳು, ಯೋಗ ಸಿದ್ಧರು, ಮಹಾಜ್ಞಾನಿಗಳಾದ ದೇವರ್ಷಿಗಳು. ನಾರದರು ವರುಣನಿಗಿಂತ ಕಡಿಮೆ, ಹದಿನಾಲ್ಕನೇ ಕಕ್ಷಾಪನ್ನರು, ನಾರದಾಧಮರು. ಸುಮನಸಾಸ್ಯ ಭಗವದ್ಭಕ್ತಿಪೂರಿತವಾದ ಸಮೀಚೀನವಾದ ಮನಸ್ಸುಳ್ಳ ದೇವತೆಗಳು ಸುಮನಸರು. ಅವರ ಆಸ್ಯ ಅಂದರೆ ಮುಖ, ದೇವಮುಖನಾದ ಅಗ್ನಿದೇವರು ದೇವತೆಗಳಲ್ಲೆಲ್ಲ ಅಗ್ನಿಯ ದ್ವಾರವೇ ತಮ್ಮ ಹವಿಸ್ಸನ್ನು ಸ್ವೀಕರಿಸುವುದರಿಂದ ಅಗ್ನಿಗೆ ಸುಮನಸಾಸ್ಯ ಅಂತ ಹೆಸರು. ಅಗ್ನಿದೇವರು ಆಗ್ನೇಯ ವಿದಿಕ್ಕಿನ ಕೋಣಾಧಿಪತಿ, ವಾಗಾಭಿಮಾನಿ, ತೇಜೋಭಿಮಾನಿ. ಪ್ರಸೂತಿ ದಕ್ಷ ಪ್ರಜೇಶ್ವರನ ಪತ್ನಿ ಮತ್ತು ಭೃಗು ಈ ಮೂರು ಮಂದಿ ಸಮಾನ ಕಕ್ಷಾಪನ್ನರು, ಸಮರು, ಹದಿನೈದನೇ ಕಕ್ಷದವರು. ಈ ಮೂವರು ನಾರದನಿಗಿಂತ ಅವರರು, ನಾರದ ಗಧಮರು. ಮರೀಚಿ, ಅತ್ರಿ, ಅಂಗೀರ, ಪುಲಸ್ತ್ಯ, ಪುಲಹ, ವಸಿಷ್ಠ ಈ ಏಳು ಮಂದಿ ಬ್ರಾಹ್ಮಣ ಮಾನಸ ಪುತ್ರರು, ಸಪ್ತರ್ಷಿಗಳು. ಇವರ ಜೊತೆಗೆ ವಿಶ್ವಾಮಿತ್ರ, ವೈವಸ್ವತ ಮನು, ಪ್ರಸಕ್ತ ಮನ್ವಂತರಾಧಿಪತಿ. ಈ ಒಂಬತ್ತು ಮಂದಿ ಅಗ್ನಿಗಿಂತ ಅಧಮರು, ಹದಿನಾರನೇ ಕಕ್ಷದವರು. ತಾರತಮ್ಯ ಕ್ರಮ: ಯಮ, ಸೂರ್ಯ, ಚಂದ್ರ, ಶತರೂಪಾದೇವಿ ನಾಲ್ವರು ಹನ್ನೆರಡನೇ ಕಕ್ಷಾಪನ್ನರು, ಪ್ರವಹ ವಾಯುಗಿಂತ ಅಧಮರು. ವರುಣದೇವರು ಹದಿಮೂರನೇ ಕಕ್ಷ, ಯಮಾದಿ ಶತರೂಪ ಪರ್ಯಂತ ನಾಲ್ವರಿಗಿಂತ ಅವರರು. ನಾರದ ಮಹರ್ಷಿ ಹದಿನಾಲ್ಕನೇ ಕಕ್ಷ, ವರುಣನಿಗಿಂತ ಅಧಮರು. ಅಗ್ನಿ, ಪ್ರಸೂತಿ ದೇವಿ, ಭೃಗು ಈ ಮೂವರು ಸಮಾನ ಕಕ್ಷಾಪನ್ನರು, ಹದಿನೈದನೇ ಕಕ್ಷ, ನಾರದಿಗಿಂತ ಅವರರು. ಮರೀಚಾದಿ ಸಪ್ತರ್ಷಿಗಳು ವೈ ವಿಶ್ವಾಮಿತ್ರ, ವೈವಸ್ವತಮನು ಈ ಒಂಬತ್ತು ಮಂದಿ ಅಗ್ನ್ಯಾದಿ ಭೃಗು ಪರ್ಯಂತ ಮೂವರಿಗಿಂತ ಕಡಿಮೆ, ಹದಿನಾರನೇ ಕಕ್ಷದವರು. ಇದಕ್ಕೆ ಪ್ರಮಾಣ ಸುಪರ್ಣಿ ವಾರುಣೀ ಚ ಪಾರ್ವತೀಪತಿ ತನಯ ಚೇಂದ್ರ ರಾಮ ವಿವಸ್ವಾನ್ ಪ್ರಾಣೋಥೋಯೋ ನಿರುದ್ಧರತಿ ಮನು ಗುರುವೋರಲೇಂದ್ರ ಪ್ರಸೂತಿಶ್ಚ ನಿತ್ಯಂ ವಿಶ್ವಾಮಿತ್ರೋ ಮರೀಚ ಪ್ರಮುಖ ವಿಧಿಸುತಾಃ ಸಪ್ತೈವ್ ವೈವಸ್ವತಾಖ್ಯಃ. ಅಣುತಾರತಮ್ಯ ವಚನ ಇದು. ಪ್ರಸಕ್ತ ಶ್ಲೋಕ ಈ ರೂಪದ ಪ್ರಮಾಣದಲ್ಲಿ ಸೂರ್ಯನನ್ನ ವಿವಸ್ವಾನಂತಲೂ ಶತರೂಪಾದೇವಿಯನ್ನ ಮಾನವಿ ಅಂತಲೂ ಹೇಳಿದ್ದಾರೆ. ಇದೇ ಅರ್ಥವನ್ನು ದಾಸರು ಕೂಡ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.